ಅಮ್ಸುವ ಮಾರ್ಷಲ್ ಆರ್ಟ್ ಬ್ರೈಟ್ ಅಕಾಡೆಮಿ ವತಿಯಿಂದ ನಗರದ ಉರ್ದು ಶಾಲೆಯಲ್ಲಿ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಗಣ್ಯರು ಹಾಗೂ ಕನ್ನಡ ಸೇನೆ ಮುಖಂಡರು ಗಿಡಕ್ಕೆ ನೀರು ಹಾಯಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು.
ಒಂದು ದೊಡ್ಡ ಕಾರ್ಯಕ್ರಮ ಹಾಕೊಂಡಿರುವ ನಮ್ಮ ಆತ್ಮೀಯ ಸ್ನೇಹಿತರಾದ ದಾವೂದ್ ಅವರು, ಅವರಿಗೆ ನಿಜವಾಗ್ಲೂ ನಮ್ಮ ಕನ್ನಡದ ನೆಲದಲ್ಲಿ ಹುಟ್ಟಿ ಇವತ್ತು ಜಾತಿ ಮತ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಒಂದು ತಮ್ಮ ರಕ್ಷಣೆಗೋಸ್ಕರ, ಅದರ ಜೊತೆಗೆ ಅವರ ದೇಹ ಬಲಿಷ್ಠವಾಗಿರ್ಬೇಕು, ಒಂದು ಕೆಟ್ಟ ಚಟಗಳನ್ನ ದೂರ ಮಾಡಬೇಕು. ಈ ಒಂದು ಪರಿಪಾಠವನ್ನ ತಮ್ಮ ಬದುಕಿನಲ್ಲಿ ಇವತ್ತು ನಿಜವಾಗ್ಲೂ ಸಣ್ಣ ಸಣ್ಣ ಪುಟಾಣಿಗಳಿಗೆ ಒಂದು ರೂಢಿ ಮಾಡಿಕೊಡ್ತಾ ಇದ್ದಾರೆ.
प्रोग्राम भी किए हैं। मैं इनको और हमारी तरफ से, बैतुल माल की तरफ से शुक्रिया अदा करता हूँ। और हमारे गांव के काफ़ी प्लेंटर CN Akmal साहब, इन्होंने भी इस जलसे को आकर इस जलसे का इज्जत अफजाई किया है। मैं इनको भी बैतुल माल की तरफ से शुक्रिया अदा करता हूँ। और जामिया मस्जिद के सदर साहब मुतल्ली साहब, सदर साहब अभी अभी सदर साहब हुए हैं, मैं उनका भी शुक्रिया अदा करता हूँ। और हमारे राय खसमी साहब, हमारे गांव की जान और एक शान, इन्होंने भी इस जलसे कर आकर इसकी इज्जत अफजाई की है, मैं उनका भी शुक्रिया अदा करता हूँ।
ನಮಗೆ ಅತಿ ಮುಖ್ಯವಾದಂತಹ ಸಬ್ಜೆಕ್ಟ್ ಏನಂದ್ರೆ ನಮ್ಮ ದೇಹಕ್ಕೆ ಅನುಗುಣವಾದಂತಹ ಎಕ್ಸಸೈಸ್, ವ್ಯಾಯಾಮ ಬೇಕು. ಇವತ್ತು ದಾವೂದ್ ಅವರು ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾನು ಕೂಡ 98, 99ರಲ್ಲಿ ಕರಾಟೆ ಪ್ಲೇಯರ್ ಆಗಿದ್ದೆ, ಮತ್ತೆ ಫುಟ್ಬಾಲ್ ಪ್ಲೇಯರ್ ಆಗಿದ್ದೆ. ಇನ್ಶಾ ಅಲ್ಲಾ, ಅಲ್ಲಾಹು ತಾಲಾ ಅದೇ ನಿಮಗೆ ಇನ್ನೂ ಆ ಬಾಡಿ ಲವಂಗ್ ಇದೆ. ಅಕ್ಮಲ್ ಹೇಳ್ತಾ ಇದ್ರು, ಏನ್ ಇನ್ನೂ ಹಂಗೆ ಬಾಡಿ ಇದೆಯಲ್ಲ ಅಂತ ಹೇಳ್ಬಿಟ್ಟು. ನನ್ನ ಸ್ವಭಾವ ಏನಂದ್ರೆ, ನಾನು ಬೆಳಿಗ್ಗೆ 4 ಗಂಟೆಗೆ ಹೊರಡ್ತೀನಿ. 4 ಗಂಟೆಗೆ ಎದ್ದು ತಹಜುದ್ ನಮಾಜ್ ಮಾಡ್ಕೊಂಡು 3 ಕಿಲೋಮೀಟರ್ ಓಡ್ತೀನಿ. ಈಗಲೂ ಅಷ್ಟೇ.
ನ್ಯಾಷನಲ್ ಲೆವೆಲಿಂದ ನಾವು ಇಂಟರ್ನ್ಯಾಷನಲ್ ಲೆವೆಲ್ ಹೋಗಿ ನಮ್ಮ ಈ Chikmagalur ಹೆಸರನ್ನ ಬೆಳೆಸಬೇಕು ಅಂತೇಳಿ ನಿಮ್ಮಲ್ಲೆಲ್ಲ ಕೋರ್ಕೊಳ್ತೀನಿ. ಇವತ್ತು ತುಂಬ ತುಂಬ ಕಷ್ಟದಿಂದ ತಾಯಿ ಮಕ್ಕಳಿಗೆ ಓದಿಸೋದು, ಸ್ಪೋರ್ಟ್ಸಲ್ಲಿ ಆಟ ಆಡಿಸೋದು ಅಂದರೆ ಅವ್ರಿಗೊಂದು ಆಸೆಯಿಂದ ಏನೇನೋ ಒಂದು ಕಷ್ಟಪಟ್ಟು ನಿಮಗೆ ಇಲ್ಲಿ ಕಳಿಸ್ತಾರೆ. ಆ ಕಷ್ಟವನ್ನು ನಿಮಗೆ ಈಗ ಗೊತ್ತಾಗಲ್ಲ. ನಿಮಗೆ ಮಕ್ಳು ಯಾವಾಗ ಆಗತ್ತೆ ಆವಾಗ ಅದು ಗೊತ್ತಾಗತ್ತೆ. ಸೊ ನಾವು ಏನು ಇವತ್ತು ನಾವು ಇವತ್ತು ಕಲಿತೀವಿ, ಏನು ನಮ್ಮ ಗುರುಗಳು ಕಲಿಸ್ತಾರೆ, ಅವರು ಹೆಸರನ್ನ ತರಬೇಕು.
ಮಾಶಾಅಲ್ಲಾ, ಮಾಶಾಅಲ್ಲಾ. ಎಲ್ಲರೂ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಈ ಮಕ್ಕಳನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿ. ಚಪ್ಪಾಳೆಯನ್ನು ತಟ್ತಾ ಇರಬೇಕು. ಚಪ್ಪಾಳೆಯನ್ನು ತಟ್ಟುವುದರಿಂದ ಮಕ್ಕಳನ್ನು ಚಪ್ಪಾಳೆಯ ಮುಖಾಂತರ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇಕರಾಮ ಆಗಾಗ ಮಕ್ಕಳನ್ನು ಚಪ್ಪಾಳೆ ತಟ್ಟುವ ಮುಖಾಂತರ ಪ್ರೋತ್ಸಾಹಿಸಬೇಕು. ಇದನ್ನೇ ಹಾವು ನಡೆ ಅನ್ನೋ ಪದ ಹೇಳುವಂಥದ್ದು. ಹಾವಿನ ನಡಿಗೆ, ಸ್ನೇಕ್ ವಾಕ್, ಬಹಳ ಅದ್ಭುತವಾಗಿ, ಭಾರಿ ಅದ್ಭುತವಾದ ಒಂದು ಪ್ರತಿಭೆ. Very nice, very nice, very nice. ಬಹಳ ಅದ್ಭುತವಾದ ಒಂದು ದೃಶ್ಯ. ಟ್ಯೂಬ್ಲೈಟ್ ಅನ್ನು ಬ್ರೇಕ್ ಮಾಡುವ ಪ್ರದರ್ಶನ. Very nice, very nice. ಮಕ್ಕಳಿಗಲ್ಲಿ ಪ್ರೋತ್ಸಾಹವನ್ನು ತುಂಬಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಕರಾಟೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು.
ಈ ಕಾರ್ಯಕ್ರಮ ಇವತ್ತು ನಡೀತು. ಈ ಕಾರ್ಯಕ್ರಮಕ್ಕೋಸ್ಕರ ನಾವು ತುಂಬ ಪ್ರಯತ್ನ ಪಟ್ಟಿದ್ವಿ. ಯಾಕಂದರೆ ನಮಗೆ ಕ್ಲಾಸ್ ನಡ್ಸೋಕ್ಕೋಸ್ಕರ ಎಲ್ಲರೂ ಶ್ರೀಮಂತರು ಎಲ್ಲ ಕ್ಲಬ್ ಮಾಡ್ಕೊಂಡು ಒಂದು ಕರಾಟೆ ಕ್ಲಾಸ್ ನಡೆಸಬೇಕು, ಬಾಡಿಗೆ ಕಟ್ಕೊಂಡು ಅಂತ ನಮಗೆ ಒಂದು ಅವಕಾಶ ಮಾಡಿಕೊಟ್ರು ನಮ್ಮದು ನಜೀರಣ್ಣ ಅವರು ಎಲ್ಲ ಸೇರಿ ಬೈತುಲ್ ಮಾಲ್ ಕಮಿಟಿಯಿಂದ ನನಗೆ ಅವಕಾಶ ಕೊಟ್ಟರು, ನನಗೆ ಇಲ್ಲಿ ಕಳ್ಸಪ್ಪ ಅಂತ.
ಬೈತುಲ್ ಮಾಲ್ ಸಂಸ್ಥೆ.
ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ನಾನು ಹೆಚ್ಚು ಕಡಿಮೆ 2018ರಲ್ಲಿ ನಾನು ಶುರು ಮಾಡಿದೆ. ಲಾಕ್ಡೌನ್ ಆಗಿಬಿಡ್ತು. ಆಮೇಲೆ ಮತ್ತೆ ಪ್ರಯತ್ನ ಪಟ್ಟೆ, ನಾನು ಸೋತಿಲ್ಲ. ಯಾಕಂದರೆ ಈ ಮಕ್ಕಳಲ್ಲಿ ಈ ಕಲಾವನ್ನು ಬರಬೇಕು ಅಂತ ನಾನು ಟ್ರೈ ಮಾಡ್ತಿದ್ದೆ, ಪ್ರಯತ್ನ ಪಡ್ತಿದ್ದೆ. ಹಾಗಾಗಿ ನಾನು ಬೈತುಲ್ ಮಾಲಿ ಮಾತಾಡುವಾಗ ಅವರೆಲ್ಲ ಅವಕಾಶ ಕೊಟ್ಟರು, HM miss ಕೂಡ ಅವಕಾಶ ಕೊಟ್ಟರು. ಹಾಗೆ ಪ್ರಯತ್ನ ಪಡುವಾಗ ಇಷ್ಟು ಮಕ್ಕಳೆಲ್ಲ ಬಂದು ಕಾರ್ಯಕ್ರಮ ತೋರಿಸಿದ್ರು. ಇವರೆಲ್ಲ ಮಕ್ಕಳು ಕಷ್ಟಪಟ್ಟಿದ್ದಾರೆ. ಇವರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು.
ನಮಸ್ಕಾರ. ಇವತ್ತು ಕಾರ್ಯಕ್ರಮನ ಬೈತುಲ್ ಮಹಲ್ ಅವರು ಟ್ರಸ್ಟ್ಗಳಿಂದ ಈ ಪ್ರೋಗ್ರಾಮ್ ಇಟ್ಟಿದ್ದಾರೆ. ಆಮೇಲೆ ನಮ್ಮ Karnataka ಸೇನೆಯವರು, ಈಗ MLA ಸಾರು ಎಲ್ಲ ನಮಗೆ ಸಹಾಯ ಮಾಡಿದರು. ಮಕ್ಕಳಿಗೆ ಆರೋಗ್ಯ ಕೊಡೋಕ್ಕೆ, ಆಮೇಲೆ ಗಂಜಾ ಅವರು ನಶಾ ಮಾಡೋಕ್ಕೆ ಅದೆಲ್ಲ ಬಿಟ್ಟು ನಮ್ಮ ಮಕ್ಳಿಗೆ ಮುಂದಕ್ಕೆ ಬರ್ಲಿಕ್ಕಂತ ನಮ್ಮ ಬೈತುಲ್ ಮಹಲ್ ಅವರು ಇದು ಒಂದು ಪ್ರೋಗ್ರಾಮ್ ಮಾಡಿಬಿಟ್ಟು ಮಕ್ಳಿಗೆ ನಮ್ಮ ಆರೋಗ್ಯ ಕೊಡಬೇಕು, ಔಷಧಿ ಎಲ್ಲ ತಿನ್ನಬಾರ್ದು, ಚೆನ್ನಾಗಿರಬೇಕು, ಹೆಣ್ಮಕ್ಳು ಎಲ್ಲ ಒಂದು ಹೋಗ್ಬಿಟ್ಟು ಬರಬೇಕು, ಅದಕ್ಕೆ ಒಂದು ಸೆಲ್ಫ್ ಡಿಫೆನ್ಸ್ ಸಿಗಬೇಕು ಅಂತನ ಈ ಜಾಗ ಕೊಟ್ಟರಲ್ಲ, ಅವ್ರಿಗೆ ತುಂಬ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಗುರುಗಳ ಅಗಸ್ಟಿನ್ ಮಾಸ್ಟರು ನನಗೆ 2097ನಲ್ಲಿ ನನಗೆ ಹೇಳ್ಕೊಟ್ರು. District level, state level, national ಇದೆಲ್ಲ ಮಾಡಿದ್ದೀನಿ. ಮುಂದಕ್ಕೆ ಇನ್ನೂ ಮಾಡಬೇಕು, ನಮ್ಮ Karnataka ಹೆಸರು ಮುಂದಕ್ಕೆ ತೊಗೊಂಡು ಬರಬೇಕು, ನಮ್ಮ ಕನ್ನಡ ರಾಜ್ಯ ನಮ್ಮ ಮುಂದೆ ತೊಗೊಂಡು ಬರಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ, ಉಪಾಧ್ಯಕ್ಷರಾದ ಪ್ರಕಾಶ್, ಸತೀಶ್, ಸಿಎನ್ ಅಕ್ಮಲ್, ಜಮ್ಶದ್ ಖಾನ್, ಮುದಾಸಿರ್ ಪಾಷಾ ಹಾಗೂ ಇನ್ನಿತರರು ಇದ್ದರು.